ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಿಮಗೂ ನಿಮ್ಮ ಕುಟುಂಬದವರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೇನೆ ಸೊ ನನ್ನೆಲ್ಲ ಯೂಟ್ಯೂಬ್ ಕುಟುಂಬದ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಸೊ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಇನ್ನು ಮುಂದೆ ಹೆಚ್ಚಾಗ್ಲಿ ಅಂತ ಹೇಳ್ತಾ ಸೊ ಈ ವಿಡಿಯೋದಲ್ಲಿ ಹಾರೈಸ್ತಾ ಇದ್ದೀನಿ. ಹಾಗೇನೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಕುಟುಂಬದ ಮೇಲೆ ಇರ್ಲಿ ಅಂತ ಕೂಡ ಕೇಳ್ಕೊಂತೀನಿ ಸ್ನೇಹಿತರೆ. ಸೊ ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ಬಂಪರ್ ಗಿಫ್ಟ್ ಅನ್ನ Modi ಸರ್ ಅವರು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರ್ಬೋದು, ಬಂದ್ ಈಗಲೇ ಬಂದಿರುವಂತಹ ಒಂದು ಸುದ್ದಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈಗಿನ ಗ್ಯಾಸ್ ನ ಬೆಲೆ ಈಗ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು. ಮುಂಚೆಗೆ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಕಮ್ಮಿ ಆಗಿದೆ. ಅದರ ಜೊತೆಗೆ ಇವತ್ತು ಮಹಿಳಾ ದಿನಾಚರಣೆಯ ಪ್ರಯುಕ್ತ ಸೊ ಗ್ಯಾಸಿನ ಬೆಲೆಯನ್ನ Modi ಸರ್ ಅವರು ಕಮ್ಮಿಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಎಷ್ಟು ಅಮೌಂಟು ಕಮ್ಮಿ ಮಾಡಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಹೇಗೆ ನೀವು ಈ ಕಮ್ಮಿಯಲ್ಲಿರುವಂತಹ ಗ್ಯಾಸ್ ಅನ್ನ ನಿಮ್ಮ ಮನೆ ಬಾಗಿಲಲ್ಲಿ ಪಡ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಏನಂದ್ರೆ ಸ್ನೇಹಿತರೆ, ಈಗ ಕೇಂದ್ರ ಸರ್ಕಾರದಿಂದ Modi ಸರ್ ಅವರು ಟ್ವೀಟ್ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ. ಆ ಟ್ವೀಟ್ ಅನ್ನು ಕೂಡ ನನ್ನ ಸೈಡಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಎಲ್ಲ ಮಹಿಳೆಯರಿಗಂತ ವುಮೆನ್ಸ್ ಡೇ ಪ್ರಯುಕ್ತವಾಗಿ ಗ್ಯಾಸಿನ ಬೆಲೆಯನ್ನ ಕಮ್ಮಿ ಮಾಡಿದ್ದಾರೆ ಸ್ನೇಹಿತರೆ. ಹಂಡ್ರೆಡ್ ರುಪೀಸ್ ತರ ಗ್ಯಾಸಿನ ಬೆಲೆಯನ್ನ ಕಮ್ಮಿ ಮಾಡಿದ್ದಾರೆ. ಸೊ ಇನ್ನು ಮುಂದೆ ನೀವು ಕೊಡುವಂತ ಕೆಲವೊಂದಿಷ್ಟು ಜನ ಒಂಬೈನೂರು ರೂಪಾಯಿ ಕೊಡ್ತೀರಾ, ಹಾಗೆ ಕೆಲವು ನಿಮ್ಮ ಮನೆ ಒಂದು ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ರೆ ಒಂದು thirty rupees forty rupees extra ತಗೊಂತಾರೆ, ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ರೆ ಕಮ್ಮಿ ತಗೊಂತಾರೆ, ಈ ರೀತಿ ಇರುತ್ತೆ. ನೀವು ಗ್ಯಾಸ್ಗೆ ಏನ್ ಬೆಲೆಯನ್ನ ಕೊಡ್ತಿದ್ದೀರಾ ಅದರಲ್ಲಿ ಹಂಡ್ರೆಡ್ ರುಪೀಸ್ ತರ ಡಿಸ್ಕೌಂಟ್ ಅನ್ನ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಇದು ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಗ್ಯಾಸ್ ಅನ್ನ ಕೊಡ್ಬೇಕಾದ್ರೆ ಬೆಲೆಯಲ್ಲಿ ನೀವು ಅಮೌಂಟ್ ಅನ್ನ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಮಾಡಿ ಕೊಡ್ಬೇಕು. ಸೊ ಯಾಕೆ ಅಂದ್ರೆ ಇದು ಮಹಿಳಾ ದಿನಾಚರಣೆಯ ಬಂಪರ್ ಗಿಫ್ಟ್ ಅಂತ ಹೇಳ್ಬಿಟ್ಟು Modi ಸರ್ ಅವರು ಟ್ವೀಟ್ ಮುಖಾಂತರ ಹೇಳಿದ್ದಾರೆ. ಸೊ ಇದನ್ನ ನಾವು ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾಸಿನ ಬೆಲೆಯನ್ನ ಕಡಿಮೆ ಮಾಡಿದೀವಿ, ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾಸಿನ ಬೆಲೆ ಕೂಡ ಕಮ್ಮಿ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಯಾಕೆ ಅಂದ್ರೆ ನೀವು ಯಾವಾಗಿಂದ ಗ್ಯಾಸ್ ಬೆಲೆ ಕಮ್ಮಿ ಆಗತ್ತೆ, ನೀವು ಇವತ್ತು ಬುಕ್ ಮಾಡಿ ನಾಳೆ ಗ್ಯಾಸ್ ಬಂದ್ರೆ ಅವತ್ತಿಂದನೂ ಕೂಡ ಗ್ಯಾಸಿನ ಬೆಲೆ ಕಮ್ಮಿ ಆಗತ್ತೆ ಅಂತಾನೆ ಹೇಳಿದ್ದಾರೆ ಸ್ನೇಹಿತರೆ. ಇದು ಎಲ್ಲರಿಗೂ ಕೂಡ ಒಂದು ಸಂತೋಷದ ವಿಚಾರ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇನ್ನು ಎಷ್ಟು ಗ್ಯಾಸಿನ ಬೆಲೆ ಕಮ್ಮಿ ಆದ್ರೆ ಚೆನ್ನಾಗಿರತ್ತೆ, ಎಷ್ಟು ಅಮೌಂಟು ಗ್ಯಾಸ್ ಆಗಿದ್ರೆ ಒಳ್ಳೇದು ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ಫಸ್ಟು ಒಂದ್ ರೀತಿ ಇತ್ತು ಗ್ಯಾಸ್ ಬೆಲೆ, ತದನಂತರ ಜಾಸ್ತಿ ಆಯ್ತು, ಆಮೇಲೆ ಕಮ್ಮಿ ಆಯ್ತು, ಈಗ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು.
ಸ್ವಲ್ಪ ತುಂಬಾ ಚ ಕಡಿಮೆ ಇದ್ರೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು ಪ್ರತಿಯೊಬ್ಬರಿಗೂ ಕೂಡ. ಸೊ ನಿಮಗೆ ಎಷ್ಟು ಗ್ಯಾಸಿನ ಬೆಲೆ ಇದ್ರೆ ಒಳ್ಳೇದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಇದು ಒಂದು ಮಹಿಳೆಯರ ದಿನಾಚರಣೆಗಾಗಿ Modi ಸರ್ ಅವರು ಕೊಟ್ಟಿರುವಂತಹ ಒಂದು ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಒಂದು ತುಂಬಾನೇ ಖುಷಿಯಾಗಿರುವಂತಹ ವಿಚಾರ. ಇನ್ನೂ ಕೂಡ ಗ್ಯಾಸಿನ ಬೆಲೆ ಕಮ್ಮಿ ಆಗಲಿ ಅಂತ ನಾನು ಹೇಳ್ತೀನಿ. ಸೊ ನಿಮಗೆ ಎಷ್ಟು ಕಮ್ಮಿ ಆದ್ರೆ ಒಳ್ಳೇದು, ಯಾವ ರೀತಿಯಾಗಿ ಎಷ್ಟು ಅಮೌಂಟ್ ಕಮ್ಮಿ ಆದ್ರೆ ಒಳ್ಳೇದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟು ಪ್ರತಿಯೊಬ್ಬರು ನೋಡೋದ್ರಿಂದ ಸೊ ನಿಮ್ಗೆ ಯಾವ ರೀತಿ ಎಷ್ಟು ಅಮೌಂಟ್ ಕಮ್ಮಿ ಆದ್ರೆ ಒಳ್ಳೇದು ಅನ್ನೋದನ್ನು ಕೂಡ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಸೊ ವಿಡಿಯೋ ಈಗ ಬಂದಿರುವಂತ ಈಗ ಬಂದಿರೋ ಸುದ್ದಿ ಇದು ಒಬ್ಬರಿಂದ ಒಬ್ಬರಿಗೆ ಶೇರ್ ಮಾಡಿದಾಗಲೇ ಪ್ರತಿಯೊಬ್ಬರು ಡೇ ಬೈ ಡೇ ಗ್ಯಾಸ್ನ ಬುಕ್ ಮಾಡ್ತಾನೆ ಇರ್ತಾರೆ. ಅವರಿಗೆ ವಿಷ ವಿಚಾರ ಗೊತ್ತಾಗುವಂಥದ್ದು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಿಮಗೆ ಎಷ್ಟು ಗ್ಯಾಸಿನ ಬೆಲೆ ಕಮ್ಮಿ ಆದರೆ ಒಳ್ಳೇದು ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.